ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಪುರುಷೋತ್ತಮ್. ಇದೀಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪುರುಷೋತ್ತಮ್, ಸೊ ಯಾವಾಗ ನೋಟಿಸ್ ಇಶ್ಯೂ ಆಗಿದೆ? ಸೊ ನೋಟಿಸ್ನಲ್ಲಿ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ? ಕ್ಲೋಸ್ ಆಗೇ ಬಿಡುತ್ತಾ ಕಾರ್ಖಾನೆ, ಹೇಗೆ ಅಂತ ಪುರುಷೋತ್ತಮ್?
ಎಸ್, ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಡೆತನದ ಶುಗರ್ ಫ್ಯಾಕ್ಟರಿಗೆ ಬಂದ್ಗೆ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಆದೇಶವನ್ನ ನೀಡಿರುವಂತದ್ದು. ಅಂದ್ರೆ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೀಗ ಆದೇಶವನ್ನ ನೀಡಿದೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಚಿಮ್ಮೈ ಇದಲಾಯಿ ಗ್ರಾಮದ ಬಳಿ ಇರುವಂತಹ ಸಿದ್ದಶ್ರೀ ಸರ್ಕಾರಿ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆ ಒಂದು ಕಾರ್ಖಾನೆಗೆ ಇದೀಗ ಆದೇಶವನ್ನ ಕೂಡ ಹೊರಡಿಸಲಾಗಿರುವಂತದ್ದು. ಸಿದ್ದಶ್ರೀ ಕಾರ್ಖಾನೆ ವಿರುದ್ಧ ಕಲುಷಿತ ನೀರು ಮತ್ತು ಮುಲ್ಲಾಮಾರಿ ಜಲಾಶಯಕ್ಕೆ ನೀರನ್ನ ಅಲ್ಲಿ ಬಿಡಲಾಗ್ತಾ ಇತ್ತು ಅಂತಕ್ಕಂತ ಗಂಭೀರ ಆರೋಪವೂ ಕೂಡ ಕೇಳಿ ಬಂದಿರುವಂತದ್ದು. ಅಲ್ಲದೆ ವಾಯು ಜಲ ಕಾಯ್ದೆ ಉಲ್ಲಂಘನೆಯನ್ನ ಆರೋಪದ ಅಡಿಯಲ್ಲಿ ಇದೀಗ ಫ್ಯಾಕ್ಟರಿಗೆ ಬಂದ್ಗೆ ಆದೇಶವನ್ನ ನೀಡಿರುವಂತದ್ದು. ಈ ಹಿಂದೆ ಮುಲ್ಲಾಮಾರಿ ಜಲಾಶಯಕ್ಕೆ ಕಲುಷಿತ ನೀರು ಸೇರ್ಪಡೆ ಆಗುತ್ತಿರುವಂತಹ ಬಗ್ಗೆ ಅಂದ್ರೆ ಚಿಂಚೋಳಿ ತಾಲೂಕಿನ ರೈತರು ಸೇರಿದಂತೆ ಸಾಕಷ್ಟು ಗ್ರಾಮದ ಸ್ಥಳೀಯ ರೈತರು ಕೂಡ ಗಂಭೀರವಾದ ಆರೋಪವನ್ನ ಮಾಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಲೀಕತ್ವದ ಸಕ್ಕರೆ ಕಾರ್ಖಾನೆಗೆ ಮುಚ್ಚಲು ಇದೀಗ ನೋಟಿಸ್ ಜಾರಿ ಮಾಡಿರುವಂತದ್ದು. ಪರಿಸರ ನಿಯಮಾವಳಿ ಉಲ್ಲಂಘನೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಬಂದ್ ಮಾಡುವಂತೆ ನೋಟಿಸ್ ಅನ್ನ ನೀಡಿರುವಂತದ್ದು. ಒಂದು ಕಡೆ ಕಾರ್ಖಾನೆ ಪರಿಶೀಲನೆ ವೇಳೆ ಅವೈಜ್ಞಾನಿಕವಾದಂತಹ ನಿರ್ವಹಣೆ ಸೇರಿ ಹಲವು ಗಂಭೀರ ಲೋಪಗಳು ಕೂಡ ಪತ್ತೆಯಾಗಿರುವಂತದ್ದು. ಕೆಎಸ್ಪಿಸಿಬಿ ಸಕ್ಕರೆ ಕಾರ್ಖಾನೆಗೆ ಕೆಲವು ಷರತ್ತನ್ನು ಕೂಡ ವಿಧಿಸಿ ಅನುಮತಿ ನೀಡಿತ್ತು. ಕಳೆದ ವರ್ಷ ಮಂಡಳಿ ಪ್ರಾದೇಶಿಕ ವಿಭಾಗದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದಾಗ ಕೂಡ ಅನುಮತಿ ಪಡೆಯದೆ ಬಾಯ್ಲರ್ ಅನ್ನ ಇವರು ಆರಂಭ ಮಾಡಿದ್ರು ಅಂತಕ್ಕಂಥದ್ದು ಬೆಳಕಿಗೆ ಬಂದಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಕಬ್ಬು ಅರಿಯುವಿಕೆ ತ್ಯಾಜ್ಯ ಸಂಸ್ಕರಣಾ ಘಟಕ ನಿರ್ಮಾಣ ಹಂತದಲ್ಲಿಯೂ ಕೂಡ ಅನುಮತಿ ಪಡೆಯದೆ ಡಿಸ್ಟಿಲರಿ ಘಟಕವನ್ನ ಕೂಡ ಇವರು ಸ್ಥಾಪನೆ ಮಾಡಿದ್ರು. ಹೀಗೆ ಸಾಕಷ್ಟು ನಿಯಮ ಉಲ್ಲಂಘನೆ ಮಾಡಿ ಒಂದು ವರ್ಷದಿಂದ ಈ ಒಂದು ಕಾರ್ಖಾನೆ ವಿರುದ್ಧ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಂತಕ್ಕಂಥ ಗಂಭೀರ ಆರೋಪ ಕೇಳಿಬಂದಿದೆ. ಸೊ ಈ ಹಿನ್ನೆಲೆಯಲ್ಲಿ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅಧ್ಯಕ್ಷತೆಯಲ್ಲಿ ಕಳೆದ ಅಂದ್ರೆ ಒಂದು ವಾರದ ಹಿಂದೆ ಕೆಎಸ್ಬಿಸಿಬಿ ಸಭೆಯಲ್ಲಿ ಈ ಒಂದು ನಿರ್ಣಯವನ್ನ ಕೈಗೊಂಡಿರುವಂತದ್ದು. ಇದೀಗ ಈಶ್ವರ್ ಖಂಡ್ರೆ ಅವರು ಸಹ ಕಲಬುರಗಿಗೆ ಬರ್ತಾ ಇರುವಂತದ್ದು. ಅವರನ್ನ ನಾವು ಮಾತನಾಡಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ ಇದೀಗ ಕುತೂಹಲಕಾರಿಯಾಗಿದೆ Shivashankar.
Okay Purushottam, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.